Jee Boomba.
ದಣಿ ಸೇವೆಗೆ ಸಿದ್ಧ.
ಹೆಂಗೋ ಒಬ್ಬನ್ ಡೀಲ್ ಮಾಡಿ ಮಾತಿಲ್ದಂಗ್ ಮಾಡಿದ್ದಾಯ್ತು. ನಮ್ಮ ಅತ್ತೆ ಒಬ್ಬರನ್ನ ಡೀಲ್ ಮಾಡ್ಬಿಟ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ.
ಏನಿದು ಹುಚ್ಚಂತರ ಒಬ್ಬನೇ ಮಾತಾಡ್ತಾ ಇದ್ದಾನಲ್ಲ?
I mean auntyನಾ? ಓ, ನೀನು ಊನು ಗುರು, ಈಗಲೇ ಡೀಲ್.
ಅಯ್ಯೋ ಜೀ ಬೂಂಬಾ, ನಾನೇನು ಹೇಳಿದ್ರೆ ನೀನೇನೋ ಮಾತಾಡ್ತಾ ಇದೀಯ? Be serious. ನಮ್ಮ ಅತ್ತೆಗೆ ಬಡವರು ದೇವ್ರು ದಿಂಡ್ರು ಅನ್ನೋ ಯಾವ ಭಯನೂ ಇಲ್ಲ. ಅವಳಿಗೆ ದುಡ್ಡೊಂದಿದ್ರೆ ಸಾಕು, ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ದುರಂಕಾರ ಇದೆ. ಆ ದುರಂಕಾರ ನಿಲ್ಸದೆ ನಮ್ಮಿಬ್ರು plan. Okay, so we are operating operation number 401A.
No, operation number 401B.
B ಏನಪ್ಪಾ?
B ಅಂದ್ರೆ ಬಾಸ್, ಅಂದ್ರೆ ನೀವು.
ಹಾ, ಗುಡ್, ವೆರಿ ಗುಡ್.
ಅವಳು ಕೊಬ್ಬಿಳಿಸ್ಬೇಕು ಅಷ್ಟೇ ತಾನೇ?
ಎಸ್, ಅವಳಿಗೆ ಚೆನ್ನಾಗಿ ಭಯ ಹುಟ್ಟಿಸ್ಬೇಕು ನೀನು. ನಾನು ಅವಳಿಗೆ ಸಮಾಧಾನ ಮಾಡಬೇಕು.
ನನ್ನ ಮೇಲೆ ಭಕ್ತಿ ಬರೋ ಹಾಗೆ ಮಾಡೋಣ.
ದೇವ್ರ ಮೇಲೆ ಭಕ್ತಿ ಬರಂಗ ಮಾಡಿದ್ರೆ ಸಾಕು. ಅಯ್ಯೋ ಅದಿರ್ಲಿ ಜೀಬೂಬಾ,
ಇದನ್ನೇ ಬೇಡ ಅನ್ನೋದು.
ರಾತ್ರಿ 12 ಗಂಟೆಗೆ.
ಮಧ್ಯರಾತ್ರಿ 12 ಗಂಟೆ.
ಸತ್ಯ, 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 ಸತ್ಯ! ಇಲ್ಲ, ಇಲ್ಲ, ಇಲ್ಲ! ಸತ್ಯ, ಸತ್ಯ, ದೆವ್ವ ಇದೆ ಕಣೋ. ಸತ್ಯ, ಸತ್ಯ, ದೆವ್ವ ಕಣೋ, ದೆವ್ವ ಇದೆ.
ಅಮ್ಮವ್ರೆ ಬರ್ತಾ ಇದೀನಿ.
ಸತ್ಯ, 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 ಇಲ್ಲಿ ದೆವ್ವ ಇದೆ ಕಣೋ, ದೆವ್ವ ಇದೆ.
ಏನಾಯ್ತು ಅಮ್ಮವ್ರೆ? ಅಯ್ಯೋ ಅದೆಲ್ಲ ಏನೂ ಇಲ್ಲ ಅಮ್ಮವ್ರೆ, ನಿಮ್ ಭ್ರಮೆ ಅಷ್ಟೇ.
ಇಲ್ಲ ಸತ್ಯ, ಇದೆಲ್ಲ ಅಲ್ಲಾಡ್ತಿದೆ ಕಣೋ, ದೆವ್ವ ಇದೆ, ದೆವ್ವ ಇದೆ ಕಣೋ.
ಅಯ್ಯೋ ಅಮ್ಮವ್ರೆ ನೋಡಿ, ಏನೂ ಅಳ್ಳಾಡ್ತಾ ಇಲ್ಲ, ಅದ್ ನಿಮ್ ಭ್ರಮೆ ಅಷ್ಟೇ ಅಮ್ಮವ್ರೆ.
ಅಯ್ಯೋ
ನಾನು ಹೇಳೋ ಮಾತು ಕೇಳಿ, ದೇವ್ರನ್ನ ನೆನ್ಸ್ಕೊಂಡ್ ಮಲ್ಕೊಂಡ್ರೆ ಏನೂ ಆಗಲ್ಲ. ನೀವು ಬನ್ನಿ, ನೀವು ನಾನಿದ್ದೀನಿ, ಬನ್ನಿ ಅಮ್ಮವ್ರೆ ನೀವು.
ಇಲ್ಲ, ನನಗೆ ಹೆದರಿಕೆ ಆಗುತ್ತೆ ಕಣೋ. ಸತ್ಯ, ಸತ್ಯ, ಹೆದರಿಕೆ ಆಗುತ್ತೆ.
ಕೂತ್ಕೊಪ್ಪ.
ಪರವಾಗಿಲ್ಲ ಅಮ್ಮವ್ರೆ,
ಅಯ್ಯೋ, ಸಾಕು ಸುಮ್ಮನಿರೋ, ಇಡ್ಲಿ ತಿನ್ನು. ನೀನ್ ತಿನ್ನಮ್ಮ, ತಿನ್ನಪ್ಪ.
ನೀವು ತಗೊಳ್ಳಿ ಅಮ್ಮ.
ಸತ್ಯ, ಸತ್ಯ, ಇಡ್ಲಿ, ಇಡ್ಲಿ ನಗ್ತಾ ಇದೆ ಕಣೋ.
ಅಮ್ಮವ್ರೆ, ವಡೆ ಅಳ್ತಾ ಇಲ್ವಾ?
ನಾನ್ಸೆನ್ಸ್, ನಿಜವಾಗ್ಲೂ ಇಡ್ಲಿ ನಗ್ತಾ ಇದೆ ಕಣೋ. ದೆವ್ವ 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 ಇದೆ, ದೆವ್ವ ಇದೆ ಸತ್ಯ.
ಏಕೆ, ಏನಾಯ್ತು? ಏನಾಯ್ತು ಅಮ್ಮವ್ರೆ? ಅಮ್ಮವ್ರೆ, ಏನಾಯ್ತು ನಿಮ್ಗೆ?
ಅಯ್ಯೋ, ದೆವ್ವ ಇದೆ, ದೆವ್ವ ಇದೆ.
ಇಷ್ಟೆಲ್ಲ ಆದ್ಮೇಲೆ ಅದ್ಯಾವುದೋ ಪವರ್ಫುಲ್ ದೇವನೇ ಅಮ್ಮವ್ರೆ. ನಾನೊಂದ್ ಮಾತು ಹೇಳಿದ್ರೆ ನೀವು ತಪ್ಪು ತಿಳ್ಕೊಳ್ಳಲ್ಲ ತಾನೆ?
ಹೇಳಪ್ಪ.
ಅದು ಬೇಡ ಬಿಡಿ, ಮೊದ್ಲೇ ನಿಮಗ್ ದೇವ್ರು ದಿಂಡ್ರು ಅಂದ್ರೆ ನಂಬಿಕೆ ಇಲ್ಲ. ಇಲ್ಲ ಬೇಡ ಬಿಡಿ.
ಅಯ್ಯೋ, ದೆವ್ವದ ಕಾಟ ತಪ್ಪಿದ್ರೆ ಸಾಕು, ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಹಾಗಾದ್ರೆ ನೀವು ಆ ತಾಯಿ ಸನ್ನಿಧಿನಲ್ಲಿ ಉರುಳು ಸೇವೆ ಮಾಡಿದ್ರೆ ಎಲ್ಲ ಸರಿ ಹೋಗ್ಬಿಡ್ತೇವೆ ಅಮ್ಮ ಅವ್ರೆ.
ಉರುಳು ಸೇವೆನಾ? ಆಯ್ತಪ್ಪ, ನೀನು ಹೇಳ್ದಾಗೆ ಮಾಡ್ತೀನಿ.
Jee Boomba.
ನಮ್ಮಮ್ಮನ್ ಕೊಬ್ಬಿಳ್ಸು ಅಂತ ನಾನ್ ನಿನ್ಗೆ ಹೇಳಿದ್ರೆ ನೀನ್ ನಮ್ಮಮ್ಮನ್ ಬಾಡಿನೇ ಇಳಿಸ್ತಾ ಇದೆಯಲ್ಲ.
ಹಲೋ, ಇದು ಸ್ಯಾಂಪಲ್, ಮುಂದಕ್ ನೋಡು ಮಾರಮ್ಮನ್ ಜಾತ್ರೆ. ಎದೇಳಿ ಅಮ್ಮವ್ರೆ, ಎದೇಳಿ.
ಅಮ್ಮ,
ಅಮ್ಮ ಹೋಗೋಣ ಬಾಮ್ಮ.
ಆಯ್ತು, ಹೋಗೋಣ ಬಾ, ಹೋಗೋಣ ನಡಿಯಪ್ಪ.
ತಾವು ಹೊರಡಿ ಅಮ್ಮವ್ರೆ, ನಾನು ಬರ್ತೀನಿ.
ಯಾಕಪ್ಪ,
ಏನಿಲ್ಲ ಅದು, ತಾವು ಹೊರಡಿ ಅಮ್ಮವ್ರೆ, ಪರವಾಗಿಲ್ಲ.
ಏನದು ಹೇಳಪ್ಪ.
ಏನು ಅಂದ್ರೆ ಅಮ್ಮವ್ರೆ, ನಿಮಗೋಸ್ಕರ ಇನ್ನೊಂದ್ಸರಿ ಸ್ಪೆಷಲ್ ಆಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಅಷ್ಟೇ ಅಮ್ಮವ್ರೆ.
Really really.
ನಾವು ಹೋಗ್ತೀವಪ್ಪ, ನಡಿ. ಅಮ್ಮ, ಅಮ್ಮ, ಸತ್ಯ, ನನಗೋಸ್ಕರ ಸ್ಪೆಷಲ್ ಪೂಜೆ ಮಾಡ್ಸೋಕೆ ಇಷ್ಟು ಹೊತ್ತಾಯ್ತಾ? ಏನೋ ನನಗೆ ಹೀಗೆ ಆಗ್ಬೇಕು ಅಂತ ಹೇಳ್ತಾ ಇದ್ಯಾ? ಏಯ್, ಅವನ ಪಕ್ಕಕ್ಕೆ ಬಾರೋ, ಬಾರೋ. ಸತ್ಯ, ಇವನಿಗೆ ನಾಲ್ಕು ಬಾರ್ಸು,
ಅಮ್ಮವ್ರೆ ಬೇಡ ಅಮ್ಮವ್ರೆ, ಎಷ್ಟೇ ಯಾರು ನಿಮ್ ತಮ್ಮ ಅಲ್ವಾ ಅಮ್ಮವ್ರೆ?
ಅವನಿಗೆ ಬಾರ್ಸೋ,
ಅಯ್ಯೋ ಬೇಡ ಅಮ್ಮವ್ರೆ.
ನಾನು ಹೇಳ್ತಿದ್ದೀನಿ ಬಾರ್ಸು.
ಜೈ ಅಖಿಲಾಂಡೇಶ್ವರಿ.
ಅಬ್ಬಾ. ಜೀ ಬೂಂಬಾ.
ಏನ್ ಬಾಸ್, ಎಲ್ಲ ಹ್ಯಾಪೀಸಾ?
ಎಲ್ಲ ಹ್ಯಾಪೀಸ್.
ನಿಮಗ್ ಮಾತ್ರ ಎಲ್ಲ ಹ್ಯಾಪೀಸು, ನನ್ಗೆ ಯಾವ ಪೀಸು ಇಲ್ಲ.
ಅಷ್ಟೇ ತಾನೇ? ಅದಕ್ಕೆ ಯಾಕೆ ಮಕನಂಗ್ ಮಾಡ್ಕೊಂತೀಯ? ಜಾನನ್ ಕರ್ಸು.
ಓಕೆ. ಜೀ ಬೂಂಬಾ
ಹೋ, ಏನೇ ಗೋಳು, ಟಾಯ್ಲೆಟ್ ಅಲ್ಲೂ ನನ್ನನ್ನು ಫ್ರೀ ಬಿಡಲ್ವಲ್ಲಪ್ಪ ನೀವು.
ಲೇ ಜಾನ್, ನಾನು ಹೇಳೋದು ಕೇಳಿಲಿ. ಜೀ ಬೂಂಬಾ ಇವತ್ತು ನಮ್ಮ ಗೆಸ್ಟ್.
ಹೌದು.
ಅವನೇನೇನ್ ಕೇಳ್ತಾನೆ ಎಲ್ಲ ಕೊಡ್ಸು, ಇಡೀ ಬೆಂಗಳೂರು ತೋರ್ಸ್ಕೊಂಡ್ಬಿಡು.
ಬೆಂಗಳೂರಾ? ಯೋ, ಜನ ನನ್ನನ್ನೇ ಕಾಡಿ ತರ ನೋಡ್ತಾರೆ, ಜೊತೆಲಿ ಇದು ಬೇರೆ ನಮ್ ಕರ್ಮನ.
ಜೀ ಬೂಂಬಾ.
ಹಾ.
ಈ ಖಾನ್.
ಯೋ, ಕಾನಲ್ಲಯ್ಯ, ಜಾನ್.
ಓ, ಯಾವುದೋ ಒಂದು. ನಾನು ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ, ನಿಮ್ಮಿಬ್ಬರಿಗೆ ಮಾತ್ರ. ಹೊರಡೋಡವೇ? <laughs>
ಕೋತಿ ತರ ಆಡ್ತಾವನಲ್ಲಯ್ಯ.
ಹೋಗೋಣ.
ಲೋ ಜಾನ್, ನೀನು ಕಾಡು ಮನುಷ್ಯನ್ ತರ ಆಡ್ತೀಯ ಕಣ, ಕರ್ಕೊಂಡಾಗ.
ಬಾಸ್, ಹೇಳಿ ಬಾಸ್.
ಆಯ್ತು ಆಯ್ತು. ಜೀ ಬೂಂಬಾ.
ಜೀ ಬೂಂಬಾ.
ಅಯ್ಯ ಬುದತ್ತಿನಯ್ಯೋ, ಅಯ್ಯಪ್ಪ, ಅಯ್ಯ ಅಯ್ಯ ಬುದತ್ತಿನಯ್ಯೋ, ಅಯ್ಯಪ್ಪ, ಅಯ್ಯ ಅಮ್ಮ, ಅಯ್ಯ ಜೀಪಮ್ಮ, ಅಯ್ಯಪ್ಪ, ಜೀಪಮ್ಮ, ಜೀಪಮ್ಮ.
ಜೀ ಬೂಂಬಾ.
ಹುಚ್ಚ ನನ್ ಮಗನೇ, ನಿನ್ನ ಟ್ರಾಫಿಕ್ ಅಲ್ಲಿ ಬಂದಿದ್ಯಲ್ಲ, ನಿನ್ಗೆ ಅರಿವಿಲ್ಲ ನಿನ್ಗೆ?
ಬಿಡ ಬಿಡ, ಏನೇ ಅದು?
ಏನಾಯ್ತು? ಏಯ್, ನಿನ್ನ ಟ್ರಾಫಿಕ್ ಅಲ್ಲಿ ಇದೆಯಲ್ಲ, ಸತ್ಗಿದ್ರೆ ಏನ್ ಮಾಡ್ತೀಯಾ? ಹಾ,
ಯಾವನು? ನನ್ ಬರೋದು ಗೊತ್ತಿತ್ತಲ್ವಾ, ಟ್ರಾಫಿಕ್ ಕ್ಲೋಸ್ ಮಾಡ್ಬೇಕಿತ್ತು.
ಏಯ್, ನೀನೇನ್ ಮಿನಿಸ್ಟರ್ ಮಗ ನೀನು? ಏಯ್, ಹೋಗ.
ಜೀಪಮ್ಮ, ಎಲ್ಲೋಗ್ಬಿಟ್ಟೆ ನನ್ನ ಮಗ? ಯೋ ಬಾರಯ ಬಾರಯ ಜೀಪಮ್ಮ. ಅಯ್ಯೋ, ಭೂತ ಸವಾಸ ಆಯ್ತಲ್ಲಪ್ಪ ನಂಗೆ. ಆ ನನ್ ಮನ್ ಸಾಹಸ ಇವನ್ ಕಟ್ಕೊಂಡು ನನ್ ಗತಿ. ಯೋ, ಪೊಲೀಸ್ನವ್ರ ಸಾಹಸ ಒಳ್ಳೇದ. ಬಾರಯ ಬಾರಯ ಬಾರೋ ಬಾರ ನೀ. ಎಲ್ಲೋಗ್ಬಿಟ್ನ ಬೈ ಜೀಬೊಂಬ? ಅಯ್ಯ ಅಯ್ಯ, ಅಲ್ಲೇನೇ ಮಾಡ್ತಾ ಇದ್ಯಾ ಇಲ್ಲಿ ತರ? ಪ್ಯಾಂಟು, ನನ್ ಪ್ಯಾಂಟು ಪ್ಯಾಂಟು.
ಯೋ ಯೋ, ಬೇಡ ಕಣಯ್ಯ, ಪ್ಯಾಂಟ್ ಒಳಗೆ ಯಾಕೆ ಹೋಗ್ತಾ ಇದ್ಯಾ? ಏಯ್, ಏಯ್, ಇಲ್ಲೇ, ಅಯ್ಯ, ಮುಲು ಮುಲು ಅಂತ ಇದೆ, ಇಳಿಯಯ್ಯ, ಬೇಡ. ಅಯ್ಯ, ಮೇಲ್ ಬರ್ತಾ ಇದ್ಯಾ? ಅಯ್ಯ. ಅಬ್ಬಾ, ಥೂ, ನಿನ್ ಜನ್ಮಕ್ಕೆ ನಿನ್ ಸವಾಸ ನನಗೆ ಯಾವುದು.
ನಿಮ್ಗೆ ಹಿಡ್ದಿರೋ ದೇವ ಬಿಟ್ಟೋಗ್ಲಿ ಅಂತ ಅಣ್ಣಮ್ಮನ ದೇವಸ್ಥಾನದ ಮುಂದೆ ನಿಮ್ಮಿಂದ ಕೆಂಡ ತುಳಿಸ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ ಅಮ್ಮ ಅವ್ರೆ.
ಏನು ಕೆಂಡ ತುಳಿಯೋದಾ?
ಹೌದಮ್ಮ ಅವ್ರೆ, ಎಲ್ಲ ನಿಮ್ ಒಳ್ಳೇದಕ್ಕೆ ಅಮ್ಮ ಅವ್ರೆ.
ತಾಯೇ,
ಜೀಬುಂಬಾ,
ಭಗವತಿ, ಅಲ್ಲಿಗೆ
ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಮ್ಮವ್ರೆ.
ಈ ಆಂಟಿಯ ನರಳಾಟವನ್ನು ನೋಡಿದರೆ ಒಳ್ಳೆ ಮೂಡ್ ಬರ್ತದೆ ಗುರು.
ಅಯ್ಯೋ ಜೀಬುಂಬೋ, ಪ್ರಾಬ್ಲಮ್ ಆಗುತ್ತೆ, ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರು.
No problem, no problem.
ನಾನು ಇದನ್ನ ಹಚ್ತಾ ಇರ್ತೀನಿ, ನೀನ್ ನೋವೆಲ್ಲ ಕಮ್ಮಿ ಮಾಡು.
ಅಮ್ಮ.
Jee Boomba ಬಾ.
ಸತ್ಯ,
ಅಮ್ಮ ಅವ್ರೆ,
ನೋವೆಲ್ಲ ಹೊರಟೋಯ್ತು ಕಣೋ.
ಇದೆಲ್ಲ ಆ ತಾಯಿ ಅಣ್ಣಮ್ಮನ ಅನುಗ್ರಹ ಅಮ್ಮ ಅವ್ರೆ.
ತಾಯೇ.
ಜೀಬುಂಬ, ಈ ಮದ್ವೆ ಅರೇಂಜ್ಮೆಂಟು ಎಂಗೇಜ್ಮೆಂಟು ಎಲ್ಲ ನಿಂತೋಗ್ಬಿಡ್ಬೇಕು. ಬಂದಿರೋ ಗಂಡುಗಳೆಲ್ಲ ತಲೆ ಕೆಟ್ಟು ತಿಕ್ಕಾಪಲ ಓಡಾಬಿಡ್ಬೇಕು, ಹಂಗ್ ಮಾಡ್ಬೇಕು.
ನೋಡುತ್ತಾ ಇರಿ, ನಾನು ಬಾಯಲ್ಲಿ ಹೇಳುವುದಿಲ್ಲ, ಮಾಡಿ ತೋರಿಸುತ್ತೇನೆ.
ಏನಮ್ಮ ನೀನು ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಬೇಡ್ವಾ? ಇಷ್ಟು ವಯಸ್ಸಾದ್ರೂ ಈ ರೀತಿ ಬಿಹೇವ್ ಮಾಡ್ತಿದ್ಯಲ್ಲ, ನೋಡ್ದವ್ರು ಏನ್ ತಿಳ್ಕೊತಾರೆ?
ಏನಾಯ್ತು, ನಾನ್ ಯಾಕೆ ಹಾಗ್ ಮಾಡ್ದೆ ಅಂತ ನಿನ್ನಾಣೆಗೂ ನನಗ್ ಗೊತ್ತಿಲ್ಲ ಕಣೆ.
ಅದು ಅಮ್ಮವ್ರ ತಪ್ಪಲ್ಲ ಬಿಡಿ ಚಿಕ್ಕಮ್ಮ ಅವ್ರೆ. ನಿಮ್ ಮಾವವ್ರ ಮೈಯಲ್ಲಿ ಇದ್ದಿದ್ದ ದೆವ್ವ ನಿನ್ನೆಯಿಂದ ಅಮ್ಮವ್ರ ಮೈಗೆ ಸೇರ್ಕೊಂಡ್ಬಿಟ್ಟಿದೆ ಅಷ್ಟೇ. ಇಲ್ಲ ಅಂದ್ರೆ ದೇವ್ರಂಗಿದ್ದ ಅಮ್ಮವ್ರು ದೆವ್ವದ ತರ ಆಡ್ಬೇಕು ಅಂದ್ರೆ ಅದ್ಯಾವ್ದೋ ಪವರ್ಫುಲ್ ದೆವ್ವನೇ ಅಮ್ಮವ್ರೆ.
ನನ್ನ ಮೈಯಲ್ಲಿ ದೆವ್ವ ಸೇರ್ಕೊಂಡಿದ್ಯಾ?
ಇದು ತುಂಬಾ ಅತಿ ಆಯ್ತು.
ಯಾವುದು?
ನೋಡು, ನೀನ್ ನಮ್ಮಮ್ಮನ ಅಹಂಕಾರನ ಇಳಿಸ್ಬೇಕು ಅಂತಿದ್ದೆ. ಈಗಾಗ್ಲೇ ನಮ್ಮಮ್ಮ ಮೆತ್ತಗಾಗ್ಬಿಟ್ಟಿದ್ದಾಳೆ.
ದುರಾಂಕಾರ ಪಟ್ಟವ್ರಿಗೆಲ್ಲ ಇದೇ ಗತಿ ಆಗೋದು.
ನೋಡು, ಎಷ್ಟೇ ಆದ್ರೂ ನಮ್ಮಮ್ಮಿ ಅವಳು.
ನಾನಿಲ್ಲ ಅನ್ನ.
ಇನ್ನೂ ಅಮ್ಮನ ಹತ್ರ ಆಟ ಆಡ್ಬೇಡ. ನಾವಿಬ್ರು ಮದ್ವೆ ಆಗ್ಬೇಕು. ಮಮ್ಮಿ ಹತ್ರ ಪರ್ಮಿಷನ್ ತಗೊಳ್ಳೋಣ.
ಪರ್ಮಿಷನ್ ನಿಮ್ಮ ಅಮ್ಮನ ಹತ್ರ ಕೇಳದ? ನಿಮ್ಮ ಅಮ್ಮನೇ ನನ್ನ ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಡ್ಬೇಕು. ಆ ತರದೊಂದು ಸೂಪರ್ ಮಾಸ್ಟರ್ ಪ್ಲಾನ್ ಇಟ್ಟಿದ್ದೀನಿ.
ಈ ಮಾಸ್ಟರ್ ಪ್ಲಾನ್ ಎಲ್ಲ ನಿಂಗೆ ಯಾರು ಹೇಳ್ಕೊಡ್ತಾರೆ?
ನಾನೇ ಮಾಸ್ಟ್ರು, ಇನ್ ನನಗೆ ಮಾಸ್ಟರ್ ಪ್ಲಾನ್ ಬೇರೆ ಹೇಳ್ಕೊಡ್ತಾರ? ಎಲ್ಲಾ ಪ್ಲಾನು ನಂದೇ.
ಹೌದಾ?
ಹೌದು. ಇದಕ್ಕೆಲ್ಲ ಸಪೋರ್ಟ್ ಯಾರು ಗೊತ್ತಾ?
ಯಾರು?
ಜೀ ಬೂಂಬಾ.
ಸತ್ಯ, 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 ಸತ್ಯ.
ಕರೆದ್ರ ಅಮ್ಮ ಅವ್ರೆ?
ಮಿಸ್ಟರ್ ಸತ್ಯ, ಇನ್ನು ಮುಂದೆ ನಿನ್ನ ಆಟ ನಡೆಯೋಲ್ಲ. ನಿನ್ನ ಖೇಲ್ ಖತಮ್, ನಾಟಕ್ ಬಂದ್.
ಏನ್ ಹೇಳ್ತಾ ಇದ್ದೀರಾ ಅಮ್ಮ ಅವ್ರೆ?
ಈಗೇನ್ ಹೇಳ್ತೀಯಾ?
ನಥಿಂಗ್, ಎಲ್ಲ ನಿನಗೆ ಗೊತ್ತಾಗಿದೆಯಲ್ಲ.
ಛೀ, ನಿಮ್ಮ ಗಂಡಸರ ಬುದ್ಧಿನೇ ಇಷ್ಟು. ಬರೀ ನಾಟಕ ಮಾಡೋದು, ಸುಳ್ಳು ಹೇಳೋದು, ಮೋಸ ಮಾಡಿ ಹೆಂಗಸರನ್ನ ಏನ್ ಮಾಡ್ಸೋದು.
ಶಾಬಾಷ್, ಗಂಡಸ್ರ ಬಗ್ಗೆ ನೀನ್ ಮಾತಾಡ್ತಾ ಇದ್ಯಾ? ಹೆಣ್ಣಾಗುಟ್ಟಿ ನೀನ್ ಮಾಡಿರೋ ಘನಕಾರ್ಯ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಮೊದಲು ನಿನ್ ಗಂಡನ ಕತೆ ಹೇಳ ಅಥವಾ ನಿನ್ ತಮ್ಮನ ಕತೆ ಹೇಳ? Sorry for the shock. ಇದಕ್ಕಿನ್ನ ದೊಡ್ಡ ಶಾಕ್ ಕೊಡ್ಸಿ ನಿನ್ ತಮ್ಮನ ಹುಚ್ಚಿನಾಗ ಮಾಡ್ದಲ್ಲ ಯಾಕೆ? ಈ ಆಸ್ತಿ ಹಣನೆಲ್ಲ ನೀನೊಬ್ಳೇ ಅನುಭವಿಸ್ಬೇಕು ಅನ್ನೋ ಒಂದೇ ಒಂದು ದುರಾಸೆಯಿಂದ ಅಲ್ಲ?
<laughs> ಶಬ್ಬಾಷ್, ಸೆಂಟಿಮೆಂಟ್ ಟ್ರ್ಯಾಕ್ ಅಲ್ಲಿ ಬರ್ತಾ ಇದೀಯಾ?
Do you know the meaning of sentiments? <laughs> ಆ ಪದದ ಅರ್ಥನೇ ನಿನಗೆ ಗೊತ್ತಿಲ್ಲ. ಬಡತನದ ಒಂದೇ ಒಂದು ಕಾರಣದಿಂದ ನಿನ್ನ ಮನೆ ಅಳಿನಾಗ್ ಬಂದ ದೇವ್ರಂತ ನಿನ್ನ ಗಂಡನ ಕಾಲು ಕಸಕಿನ ಕಡೆ ಹಾಕೊಂಡು ಮಾಡಬಾರ್ದು ಅವಮಾನ ಮಾಡಿ ಹಣ ದುರಾಂಕಾರದಿಂದ ಮೆರೆದು ಅವ್ರು ಕೊಡಬಾರ್ದು ಚಿತ್ರಹಿಂಸೆ ಕೊಟ್ಟು ಬೀದಿ ಪಾಲ್ ಮಾಡ್ದಲ್ಲ, ಮರ್ತು ಬಿಟ್ಟ. ಈ ವಿಷಯನ ನಿನ್ನ ಮಗಳ ಹತ್ರ ಮುಚ್ಚಿಟ್ಟು ನಿಮ್ಮಪ್ಪ ಕುಡುಕ ಕೆಡಕ ಜೂಜುಗಾರ ಮೋಸಗಾರ ನನ್ನ ನೆಮ್ಸಿ ನಡುನೀರಲ್ಲಿ ಕೈ ಬಿಟ್ಟ ಅಂತ ಸುಳ್ಳೇಳಿ ನಿನ್ನ ಮಗಳ ನೆಮ್ಸಿದ್ದು ಮರ್ತು ಬಿಟ್ಟ. ನೀನ್ ಯಾರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡ್ಸಿ ಹುಚ್ಚಿನಾಗ್ ಮಾಡ್ದೋ ಅವನ ಮಗನೇ ನಾನು.
ಅಮ್ಮ, ಸತ್ಯ ಹೇಳಿದಲ್ಲ ನಿಜನಾ?
ಸುಳ್ಳು ಸುಳ್ಳು, ಇದೆಲ್ಲ ಕಟ್ಟುಕತೆ.
ಯಾಕೆ ನೀನು ಗುಟ್ಟು ರಟ್ಟಾಗೋಯ್ತು ಅಂತ ಭಯ ಆಗ್ತಾ ಇದೀಯಾ?
ಅಮ್ಮ, ನೀನ್ ಇಂಥವಳು ಅಂತ ನನ್ಗೆ ಗೊತ್ತಿರ್ಲಿಲ್ಲ. ನಿನ್ನ ಅಮ್ಮ ಅಂತ ಕರೆಯಕ್ಕೂ ನನಗ್ ನಾಚಿಕೆ ಆಗ್ತಾ ಇದೆ.
ಇಲ್ಲ ಇಲ್ಲ,
ನಿನ್ನಂತ ತಾಯಿ ಜೊತೆಲಿ ಇರೋದಕ್ಕಿಂತ ಸಾಯೋದೇ ಮೇಲು. ನನಗ್ ನಿನ್ ಹಣ, ಆಸ್ತಿ, ಬಂಗ್ಲೆ ಯಾವ್ದು ಬೇಕಾಗಿಲ್ಲ. ನಡಿ ಸತ್ಯ, ಹೋಗೋಣ.
ಏನಂದೆ ಏನಂದೆ? ನಿನ್ ತಾಯಿನ ಬಿಟ್ಬಿಟ್ಟು ಹೋಗ್ತೀಯ?
ಈ ಜಗತ್ನಲ್ಲಿ ಕೆಟ್ಟ ತಂದೆ, ಕೆಟ್ಟ ಅಣ್ಣ ತಮ್ಮಂದ್ರು ಇರ್ತಾರೆ ಅಂತ ಕೇಳಿದೀನಿ. ಆದ್ರೆ ಕೆಟ್ಟ ತಾಯಿನೂ ಇರ್ತಾಳೆ ಅಂತ ನೀನ್ ಪ್ರೂವ್ ಮಾಡ್ಬಿಟ್ಟೆ.
ಹೌದಮ್ಮ, ನಿನ್ ತಂದೆಗೆ ನಾನು ಮಾಡಬಾರ್ದು ಅನ್ಯಾಯ ಮಾಡ್ದೆ, ನಾನು ಒಡ ಹುಟ್ಟಿದವನಿಗೆ ಮೋಸ ಮಾಡ್ದೆ, ನಾನೆಂಥ ದೊಡ್ಡ ತಪ್ಪು ಮಾಡ್ದೆ ಅಂತ ನನಗೀಗ ಅರ್ಥ ಆಗ್ತಾ ಇದೆ. ಪಶ್ಚಾತ್ತಾಪದ ಬೆಂಕಿ ಈಗ ನನ್ನನ್ನು ಸುಡ್ತಿದೆ. ರೇಷ್ಮಾ, ನಿನಗ್ ಕೈ ಮುಗಿತೀನಮ್ಮ, ದಯವಿಟ್ಟು ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬೇಡ ರೇಷ್ಮಾ. ಸತ್ಯ, ದಯವಿಟ್ಟು ನನ್ ಕ್ಷಮಿಸ್ಬಿಡು. ನಿಮ್ಮಪ್ಪನಿಗೆ ನಾನು ತುಂಬಾ ಅನ್ಯಾಯ ಮಾಡ್ಬಿಟ್ಟೆ. ನನ್ನ ತಪ್ಪನ್ನ ತಿದ್ದುಕೊಂಡು ಬಾಳೋಕೆ ನನಗೂ ಒಂದೇ ಒಂದು ಅವಕಾಶ ಮಾಡ್ಕೊಡಪ್ಪ.
Satya, if you don't mind, ನನಗೊಂದು ಚಿಕ್ಕ ಹೆಲ್ಪ್ ಮಾಡ್ತೀಯಾ?
ಏನ್ ಹೇಳಿ ಅತ್ತೆ, ಹೇಳಿ.
ನಾಳೆ ನಾನು ಹೇಳಿದ ಜಾಗಕ್ಕೆ ನೀನ್ ಬರ್ಬೇಕು.
ಹಾ, ಆದ್ರೆ ಒಂದ್ ಕಂಡೀಷನ್, ಯಾಕೆ ಏನು ಅಂತ ಕೇಳಬಾರ್ದು. Please please Satya.
ಅತ್ತೆ, ಅದಕ್ಕೆ ಯಾಕೆ ಅಷ್ಟೊಂದು ಫೀಲ್ ಆಗ್ತೀಯಾ? ನಿನ್ನ ಸುಖ ಸಂತೋಷಕ್ಕೆ ನೀನ್ ಎಲ್ಲಿ ಕರೆದ್ರು ಬರ್ತೀನಿ. ಓಕೆ, ಸಂತೋಷನಾ?
Thank you Satya, thank you very much.
ವಿಸಿಲ್ ಮಾಸ್ಟರ್ನ ಮದುವೆ ಗೆಟಪ್ಪಲ್ಲಿ ನೋಡ್ದಾಗ್ಲೇ ಅನ್ಕೊಂಡೆ ನೀನ್ ಯಾವ್ದೋ ಫಿಟ್ಟಿಂಗ್ ಇಟ್ಟೇ ಇರ್ತೀಯ ಅಂತ.
ಇದು ಫಿಟ್ಟಿಂಗ್ ಅಲ್ಲ ಸತ್ಯ, ಫಿನಿಶಿಂಗ್ ಟಚ್.
<laughs> ನೀನ್ ಫಿನಿಶಿಂಗ್ ಟಚ್ಗೆ ನಾನು ಫೈನಲ್ ಟಚ್ ಅಪ್ ಕೊಡ್ತೀನಿ.
ಏಯ್, ಈಗ ನಾನು ಕೊಡೋ ಏಟ್ಗೆ ನೀನು ಲೈಫ್ ಲಾಂಗ್ ಫೆಡಪ್ ಆಗ್ಬಿಡ್ತೀಯ. ನಿನ್ನ ಕಣ್ಣು ಮುಂದೆನೆ ಈ ವಿಸಿಲ್ಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ. ನೀನು ಏನ್ ಕಿಸ್ಕೋತೀಯೋ ಕಿಸ್ಕೊಳ್ಳೋ ನೋಡೋಣ.
ಆಹಾ, ಅಷ್ಟೊಂದು ದೊಡ್ಡ ಶಾಖ, ವೆರಿ ಗುಡ್. ನೋಡತ್ತೆ, ರಾಜಧಾನಿ ಎಕ್ಸ್ಪ್ರೆಸ್ ಅಲ್ಲಿ ಹೋಗು ಅಂದ್ರೆ ರಾಂಗ್ ರೂಟಲ್ಲಿ ಹೋಗ್ತೀನಿ ಅಂತೀಯ. ಓಕೆ, ನಿನ್ನ ಮಗಳು ನಿನ್ನಿಷ್ಟ. ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳು, ನೀನ್ ಅನ್ಕೊಂಡಾಗೆ ನೀನ್ ಆಸ್ತಿಗೋಸ್ಕರ ನಾನು ಬರ್ಲಿಲ್ಲ. ಈ ವಿಶಾಲವಾದ ಪ್ರಪಂಚದಲ್ಲಿ ಹಣ ಒಂದೇ ಜೀವನ ಅಲ್ಲ, ಪ್ರೀತಿ, ಪ್ರೇಮ, ಮಮತೆ, ರಕ್ತ ಸಂಬಂಧ ಅನ್ನೋ ಇನ್ನೊಂದು ಲೋಕ ಇದೆ ಅಂತ ನಿನಗೆ ತೋರ್ಸಕ್ ಬಂದೆ. ಆದ್ರೆ ಆ ಪ್ರಯತ್ನದಲ್ಲಿ ನಾನು ಸೋತೆ. ಎಸ್, ನಾನು ಸೋತೆ. ಈ ಚಾಲೆಂಜಲ್ಲಿ ನನ್ನನ್ನು ಸೋಲಿಸ್ಲೇಬೇಕು ಅನ್ನೋ ಒಂದೇ ಒಂದು ಹಠಕ್ಕೋಸ್ಕರ ಮಾತು ಬರ್ದರೆ ಈ ಮೂಗುರಿಗೆ ನೀನ್ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತೀಯಲ್ಲ, ಒಂದೇ ಒಂದ್ಸರಿ ನೀನ್ ಯೋಚನೆ ಮಾಡಿ ನೋಡು. ಹ, ಬೇಡ ಬೇಡ, ನೀನ್ ಯೋಚನೆ ಮಾಡಿದ್ರೆ ಹಣ ಆಸ್ತಿ ಅಷ್ಟ್ ಬಿಟ್ರೆ ಇನ್ನೇನು ಗೊತ್ತಿಲ್ಲ ನಿನ್ಗೆ. ಅಟ್ಲೀಸ್ಟ್ ಒಂದೇ ಒಂದ್ಸರಿ ನೀನು ಮನಸ್ಸಾಕ್ಷಿನ ಕೇಳಿ ನೋಡು.
ನಾನಾಗ್ಲೇ ಹೇಳ್ದೆ, ಯಾವ ಕಾರಣನೂ ಇಲ್ಲದೆ ನಾನು ಏನೂ ಮಾಡೋದಿಲ್ಲ ಅಂತ. ಈಗ ನಿನ್ನ ಕಣ್ಣು ಮುಂದೆನೆ ಈ ವಿಸಿಲ್ಗೆ ನನ್ನ ಮಗಳನ್ನ ಕೊಟ್ಟು ಮದ್ವೆ ಮಾಡ್ತೀನಿ. ಅದನ್ನ ನೀನ್ ನೋಡಿ ನೊಂದು ಬೆಂದು ಕುಗ್ಗ್ ಹೋಗ್ತೀಯ. ಅದನ್ನ ನಾನ್ ನೋಡಿ ಸಂತೋಷ ಪಡ್ತೀನಿ. I feel very happy.
ನನಗೂ ಅದೇ ಬೇಕಾಗಿರೋದು. ನೀನ್ ಅತ್ತೆ ಅನ್ನೋ ಅಭಿಮಾನ, ಅವಳು ನಿನ್ ಮಗಳು ಅನ್ನೋ ಸ್ವಾಭಿಮಾನ, ಅದಕ್ಕೋಸ್ಕರ ಇಷ್ಟೆಲ್ಲ ಹೇಳ್ದೆ. ಓಕೆ ಫೈನ್, ನನಗ್ ಬೇಕಾಗಿರೋದು ನಿಮ್ಮಿಬ್ರು ಸುಖ ಅಷ್ಟೇ. ನೀನು ಹ್ಞೂ ಅಂದ್ರೆ ನಾನೇ ನಿಂತು ಅವ್ರಿಬ್ರಿಗೆ ಮದುವೆ ಮಾಡ್ತೀನಿ.
ಶಾಸ್ತ್ರಿಗಳೇ, ಮಂತ್ರ ಹೇಳಿದ್ ಸಾಕು, ಮೊದಲು ತಾಳಿ ಕಟ್ಸಿ. ಏನಾಯ್ತಮ್ಮ, ಏನಾಯ್ತು?
ಅದು ನಾನು ಸತ್ಯ.
ಸಾರಿ ಅತ್ತೆ, ಈಗೇನ್ ಹೇಳ್ತೀಯ?
ನಾನು ಹೇಳಲ್ಲ, ಸ್ವಲ್ಪ ರೈಟ್ ಲುಕ್ ಕೊಡ್ತೀಯಾ?
ಹೌದು ಅತ್ತೆ, ನಿನ್ ಚೀಫ್ ಗೆಸ್ಟ್ಗಳೆಲ್ಲ ಗಿಫ್ಟ್ಗಳನ್ನಾರು ತಂದಿಯಾರಾ ಅಥವಾ? ಅರರರರರರರ ಅತ್ತೆ, super gift. Excuse me. Jee Boomba, Jee Boomba.
Jee Boomba ಏನಿದೆಲ್ಲ?
ನನ್ನನ್ನು ಕ್ಷಮಿಸಿ ಬಾಸ್, ಭೂತವಾದ ನಾನು ದೇವಸ್ಥಾನದ ಆವರಣದೊಳಗೆ ಪ್ರವೇಶಿಸುವ ಹಾಗಿಲ್ಲ.
ಜೀಬೂಂಬಾ ಒಳಗ್ ಬರೋಕ್ಕಾಗಲ್ಲ ಅಂತಾನೆ ನಾನು ದೇವಸ್ಥಾನದ ಕಾಂಪೌಂಡ್ ಒಳಗೆ ಮದುವೆ ಅರೇಂಜ್ ಮಾಡಿದ್ದೆ.
Don't worry Jee Boomba, ನಾನ್ ನೋಡ್ಕೊಂತೀನಿ. ನಾನು ಒಬ್ಬೊಬ್ಬರನ್ನೇ ಪಾರ್ಟ್ ಬೈ ಪಾರ್ಟ್ ಕಳಿಸ್ತಾ ಇರ್ತೀನಿ, ನೀನ್ ಅವ್ರನ್ನ ಪಾರ್ಸಲ್ ಮಾಡ್ತಾ ಇರು.
ಹಾಗೇ ಮಾಡಿ. ಜೀ ಬುಂಬಾ. ಇಕ್ಕು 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 ಇಕ್ಕು. ಯಾ. ಓಹೋ, ಜೀ ಬುಂಬಾ. ಆ ಜೀ ಬುಂಬಾ. ಆ
ನೀನ್ ಕೊಟ್ಟು ಫಿನಿಶಿಂಗ್ಗೆ ಹೇಗಿತ್ತು ನನ್ನ ಫೈನಲ್ ಟಚ್ ಅಪ್.
ಸತ್ಯ, ನಾನ್ ಸೋತೆ, ನೀನ್ ಗೆದ್ದುಬಿಟ್ಟೆ ಕಣೋ. ಹಣಕ್ಕಿಂತ ಪ್ರೀತಿ ವಿಶ್ವಾಸ ಏನು ಅನ್ನೋದನ್ನ ನೀನ್ ತೋರಿಸ್ಬಿಟ್ಟೆ. You are really great. But ನನ್ನ ಮಗಳು ಚಿಕ್ಕ ವಯಸ್ಸಿನಿಂದ ಏನು ಕೇಳಿದ್ರು ಕೊಡಿಸ್ಬಿಡ್ತಿದ್ದೆ. ಯಾಕೆ ಗೊತ್ತಾ ಸತ್ಯ, ಯಾಕೆ ಗೊತ್ತಾ? ಅವಳ ಸಂತೋಷಕ್ಕೆ, ಅವಳ ಸುಖಕ್ಕೆ ಕಣೋ. ಆದ್ರೆ ವಯಸ್ಸಿಗೆ ಬಂದ್ಮೇಲೆ ಎಷ್ಟು ದೊಡ್ಡ ಗಿಫ್ಟ್ ಬೇಕು ಅಂತಾಳೆ ಅಂತ ನನ್ ಕನಸ್ನಲ್ಲೂ ಅನ್ಕೊಂಡಿರ್ಲಿಲ್ಲ. ಸತ್ಯ, ನನ್ನ ಮಗಳನ್ನ ಮದುವೆಯಾಗಿ ಅವಳು ಬಾಳಿನ ಜ್ಯೋತಿ ಆಗಪ್ಪ, ಅವಳು ಬಾಳಿನ ಜ್ಯೋತಿ ಆಗು ಸತ್ಯ. ನಿನಗೆ ಕೈ ಮುಗಿದ್ ಕೇಳ್ಕೊತೀನಿ.
ಹಾ ಅತ್ತೆ ಅತ್ತೆ, ಅದಕ್ಕೆ ಅತ್ತೆ ಹೇಳೋದು, ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು ಅಂತ. ಇದೆಷ್ಟೇ ಹಳೆಗಾದೆ ಆದ್ರು ಅದೇ ಸತ್ಯ ಅತ್ತೆ. ಗ್ರೀನ್ ಸಿಗ್ನಲ್ ಬಿದ್ದಾಯ್ತು, ರೆಡ್ ಸಿಗ್ನಲ್ ಬೀಳಕ್ ಮುಂಚೆ ಮದ್ವೆ ಆಗ್ಬಿಡ್ತೀನಿ. ಕಮಾನ್.
ಶುಭಮಸ್ತು Boss.
Jee Boomba.
ನಾನು ನನ್ನ ಲೋಕಕ್ಕೆ ತೆರಳುವ ಸಮಯ ಬಂದಾಯಿತು. ನಾನು ಇನ್ನು ನಿಮ್ಮನ್ನೆಲ್ಲ ಬಿಟ್ಟು ಹೊರಡಲೇಬೇಕು. ನನಗೆ ಅಪ್ಪಣೆ ನೀಡಿ.